Hi viewers, have a precious morning to all of you. ಈ ಒಂದು ವಿಡಿಯೋನ ನೋಡ್ತಾ ಇರೋರಲ್ಲಿ ಯಾರಾದರೂ ಬಡವರು ಇದ್ದೀರಾ? ಬಡವ್ರು ಇದ್ದರೆ ಈ ಒಂದು ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರಂಗೆ, ಡಿಲೀಟ್ ಮಾಡ್ದಿರಂಗೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯೇ ನೀವು ದುಡಿತಾ ಇರೋಂತಹ ಒಂದು ದುಡ್ಡಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸೋಕೆ ಆಗ್ತಾ ಇಲ್ವಾ? ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸೋಕೆ ಆಗ್ತಾ ಇಲ್ಲ ಅಂದ್ರೂ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ನಮ್ಮ ಥರ ನಮ್ಮ ಮಕ್ಕಳು ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕನಸನ್ನ ಕಟ್ಕೊಂಡಿದ್ದೀರಾ. ಅದೇ ರೀತಿಯೇ ಒಳ್ಳೆ ಸ್ಕೂಲು ಕಾಲೇಜುಗಳಿಗೆ ಕಳಿಸ್ತಾ ಇದ್ರೂ ಸಮೇತ ನಮ್ಮ ಮಕ್ಕಳು ಒಳ್ಳೆ ಮಾರ್ಕ್ಸ್ನ ತೊಗೊತಾ ಇಲ್ವೇ, ಏನಪ್ಪ ಮಾಡೋ ಅಂಥದ್ದು, ಇದೆಲ್ಲ ಒಂದು ಸಮಸ್ಯೆಗಳಿಗೂ ಪರಿಹಾರ ಇಲ್ವಾ ಅಂತ ಅನ್ಕೊತಾ ಇದ್ದರೆ ಪರಿಹಾರ ಇದೆ. ನಿಮ್ಮ ಮಕ್ಕಳ ಭವಿಷ್ಯದಲ್ಲಿಯೂ ಸಹ ಒಂದು ಮೆಂಟರ್ ಅವಶ್ಯಕತೆ ಇದ್ದರೆ, ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ಮೆಂಟರ್ ಇದ್ದಾರೆ ಅಂದರೆ ತುಂಬ ಸಂತೋಷ. ಮೆಂಟರ್ ಇಲ್ಲ ಅಂತ ಹೇಳಿದ್ರೆ contact this number six three six double one double two five eight nine. And thank you so much for watching my video. This is Mehtaj. I am from Voogle, and this message to all the Karnataka people, and thank you for all.